ನಮಸ್ಕಾರ ವೀಕ್ಷಕರೇ, ಕ್ರೇಜಿ ಕಪಲ್ಸ್ ಚಾನಲ್ಗೆ ಸ್ವಾಗತ. ಸತ್ಯ ಧಾರಾವಾಹಿ ಈಗಷ್ಟೇ ಒಂದು ತಿರುವಿನ ನಂತರ ಉತ್ತಮ ಹಾದಿಯಲ್ಲಿ ನಡೀತಾ ಇದೆ. ಇದೇನಪ್ಪ ಮತ್ತೆ ಇನ್ನೇನಾಗ್ಬೋದು ಅಂತ ಎಲ್ಲರೂ ಯೋಚನೆ ಮಾಡುತ್ತಿದ್ದೀರಾ? ಹೌದು ವೀಕ್ಷಕರೇ, ನನ್ನ ಊಹೆಯ ಅನಿಸಿಕೆಯ ಪ್ರಕಾರ ಆ ಹುಡುಗಿಯ ರೇಪ್ ಆಗಿರುವುದನ್ನು ಸತ್ಯ ಅವರು ಕೇಸ್ ರಿಜಿಸ್ಟರ್ ಮಾಡುವಂತೆ ಬಲವಂತ ಮಾಡಿ ರಿಜಿಸ್ಟರ್ ಮಾಡಿಕೊಳ್ಳುತ್ತಾರೆ. ಅದಾದ ನಂತರ ತನಿಖೆಯನ್ನು ಶುರು ಮಾಡುತ್ತಾರೆ ಅಂದ್ಕೊಳ್ಳುತ್ತೇನೆ. ಆ ತನಿಖೆಯಲ್ಲಿ ಅವರಿಗೆ ಮೋಸ್ಟ್ ಪ್ರಾಬಬ್ಲಿ ಇದು ಅವರ ಮಾವನ ಮಗ, ಬಾಲ್ಯದ ಫ್ರೆಂಡ್ ಬಂದಿದ್ದಾರಲ್ಲ, ಅವರ ಮಗನಿಂದ ಆಗಿರುತ್ತದೆ ಎಂದು ತಿಳಿದು ಬರುತ್ತದೆ ಅಂದುಕೊಳ್ಳುತ್ತೇನೆ. ಆಗ ಸತ್ಯ ಅವರು ಎಂದಿನಂತೆ ಸ ನಿಷ್ಠ ಅಧಿಕಾರಿಯಂತೆ ಅವರನ್ನು ಅರೆಸ್ಟ್ ಮಾಡಿಕೊಂಡು ಹೋಗಬಹುದು. ಅದಾದ ಮೇಲೆ ಏನೆಲ್ಲ ಏರುಪೇರು ಆಗುವುದು, ಅವರ ಮನೆಯಲ್ಲಿ ಎಂತೆಂಥ ಮತ್ತೆ ಡಿಸ್ಕಷನ್ಸ್ಗಳು ಶುರುವಾಗ್ಬೋದು ಅಥವಾ ಸತ್ಯ ಮೇಲೆ ಯಾವ ರೀತಿ ಆರೋಪ ಮಾಡ್ತಾರೆ ಅನ್ನೋದು ನಾವು ನೀವು ಕಾದು ಕುಳಿತು ನೋಡೋಣ. ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ನಮ್ಮನ್ನು ಚಾನಲನ್ನು ಶೇರ್, ಲೈಕ್ ಹಾಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching. ಧನ್ಯವಾದಗಳು.